ರಾಜ್ಯದಲ್ಲಿ ಮದ್ಯದ ಬೆಲೆ ಏರಿಕೆ ಖಂಡಿಸಿ ಶ್ರೀರಂಗಪಟ್ಟಣದಲ್ಲಿ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಶ್ರೀರಂಗಪಟ್ಟಣದ ಅಬಕಾರಿ ಕಚೇರಿ ಎದುರು ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಶಂಕರ್ ಬಾಬು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಕಚೇರಿ ಮುಂದೆ ಮದ್ಯದ ಬಾಟಲ್ ಸುರಿದು ಪರಿಸರ ನಾಶವಾಗ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಮದ್ಯದ ಬಾಟಲಿಗಳ ರೀಸೈಕಲ್ ಹಾಗೂ ಬಳಿಕ ಬಿಳಿ ಪೌಚ್ ಸಮರ್ಪಕ ವಿಲೇವಾರಿಗೆ ಆಗ್ರಹಿಸಿದ ಪ್ರತಿಭಟನಾಕಾರರು ಮದ್ಯದ ಬೆಲೆ ಏರಿಕೆ ಆಗಿರುವುದನ್ನು ಇಳಿಸುವುದು ಸೇರಿ ಬಾಟಲ್ ರೀಸೈಕಲ್ ಮಾಡುವಂತೆ ಅಬಕಾರಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆ ವೇಳೆ ಕಾರ್ಯಕರ್ತರು ಎಳನೀರು ಕುಡಿದು ಮದ್ಯ ಬಿಟ್ಟು ಎಳನೀರು ಕುಡಿಯುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದರಲ್ಲದೆ ಪದೇ ಪದೇ ಮದ್ಯದ ದರವನ್ನು ಏರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಹುತಾತ್ಮ ಗಾಂಧೀಜಿಯವರ ರಾಮರಾಜ್ಯ ಪರಿಕಲ್ಪನೆಯ ಬದಲಿಗೆ ರಾವಣ ರಾಜ್ಯ ಮಾಡಲು ಹೊರಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಪದಾಧಿಕಾರಿಗಳಾದ ಜಗದೀಶ್, ಛಾಯಾ, ಮಂಜುನಾಥ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ಪೆಗ್ಗಾರ ಇದ್ರೆ ಅದೇ ಕೊಡ್ಕೋಬೋದು. ಓಕೆ, ಬಾರಾಜ ಈ ಕಡೆ
ಎಲ್ಲಿಯ ತನಕ ಹೋರಾಟ? ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ರಾಮರಾಜ್ಯ ಸ್ಥಾಪನೆ ಆಗಬೇಕು ಅಂತೇಳಿ. ಆದರೆ ಇತ್ತೀಚೆಗೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಇದು ರಾವಣ ರಾಜ್ಯ ಮಾಡಿಕ್ಕೆ ಹೊರಟಿದ್ದಾರೆ. ದಯವಿಟ್ಟು ಸರ್ಕಾರದವರು ಮದ್ಯ ಮುಖ್ಯವಾಗಿ ರಾಮರಾಜ್ಯ ಮಾಡಿಕೆ ಮಾಡಬೇಕು, ಅದು ಸಾಧ್ಯವಿಲ್ಲ ನಿಮ್ಮ ಕೈಲಿ ಅಂತ ಅನಿಸುತ್ತೆ. ದಯವಿಟ್ಟು ಈ ರೀತಿ ಪದೇ ಪದೇ ನೀವು ಮದ್ಯ ದರ ದರನ ಏರಿಸೋದ್ರಿಂದ ಸಾಮಾನ್ಯ ಕುಟುಂಬಗಳಿಗೆ, ಕುಟುಂಬಗಳಿಗೆ ಮತ್ತು ದಿನಗೂಲಿಗಾರರಿಗೆ ತುಂಬ ಅನಾನುಕೂಲ ಆಗಿದೆ. ಮತ್ತೆ ನೀವು ಏರ್ಸರಂತ ನಾವು ಪರೀಕ್ಷೆ ಪರೀಕ್ಷೆ ಮಾಡಿದ ಮೇಲೆ ಗೊತ್ತಾಯಿತು, ಯಾರು ಸಾಮಾನ್ಯ ಜನಗಳು ಮದ್ಯ ತೆಗೆದಾರೋ ಅದ್ರ ಮಾತ್ರ ನೀವು ರೇಟ್ ಜಾಸ್ತಿ ಮಾಡ್ತಾ ಇದ್ದೀರಿ ಹೊರತು ದುಬಾರಿ ಐನೂರು ಸಾವಿರ ಆಗಿರೋ ಅದೇ ಮದ್ಯದ ದರ ಹಾಗೇ ಇದೆ. ದಿನಗೂಲಿಗೆ ಮಾಡೋದು ಕಡಿಮೆ ಬೆಲೆ ದರ ಮದ್ಯ ದರಗಳನ್ನ ಏರಿಸ್ತಾ ಇದ್ರಿ. ದಯವಿಟ್ಟು ಇದನ್ನ ಇಲ್ಲಿಗೆ ಸರ್ಕಾರ ಕೈ ಬಿಡಬೇಕು. ನೀವು ಕೈ ಬಿಡಲೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಮತ್ತೆ ಏನು ಒಂದು ಒಂದು ಬಾಟ್ಲಿಗಳು ಮತ್ತು ಪೌಚ್ಗಳು ಮಕ್ಕಳಿಗೆ ಸಿಕ್ಕಿ ಸಮಾಜ ಹಾಳಾಗ್ತಾ ಇದೆ. ವಿದೇಶಿ ಪ್ರವಾಸಿಗರು ಬಂದಾಗಲೂ ಕೈಕಾಲು ತುಳಿತಕ್ಕಾಗಿ ನಮ್ಮ ದೇಶದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತಾ ಇದೆ. ದಯವಿಟ್ಟು ಇದನ್ನೆಲ್ಲ ತಡೆಗಟ್ಟಿ ಏನೋ ಒಂದು ಪೆಪ್ಸಿ ಕಂಪ್ನಿಯವರು, ತಂಪು ಪಾನೀಯ ಕಂಪ್ನಿಗಳು ಹತ್ತು ರೂಪಾಯಿ ಪೆಪ್ಸಿ ಕೊಟ್ಟು ಕುಡಿದ್ರು ಆ ಬಾಟ್ಲಿಗಳನ್ನ ಪುನಃ ತೊಳೆದು ಶುಚಿಗೊಳಿಸಿ ಪುನಃ ಮಾರಾಟಕ್ಕೆ ಬಿಡ್ತಾರೆ. ಅದೇ ರೀತಿ ಐನೂರು ಸಾವಿರ ಕೊಟ್ಟರು ಮದ್ಯದ ಅಂಗಡಿಯವರು ತಗೊಂಡ ಬಾಟ್ಲಿಗಳನ್ನ ಪುನಃ ಅವರು ರೀಸೈಕಲ್ ಮಾಡದೆ ಇಲ್ಲಿ ಬೀದಿ ಬೀದಿಲಿ ಬಿದ್ದು ಮಕ್ಕಳ ಕೈಲೆಲ್ಲ ಸಿಗ್ತಾ ಇದೆ. ದಯವಿಟ್ಟು ಅಂತೆ ಕಂಪ್ನಿ ಕಂಪ್ನಿಗಳಿಗೆ ಆದೇಶ ನೋಟಿಸ್ ಜಾರಿ ಮಾಡಿ ಅದನ್ನ ರೀಸೈಕಲ್ ಮಾಡಿಕೆ ಮದ್ಯದ ಅಂಗಡಿಯಲ್ಲಿ ಒಂದು ಕೌಂಟ್ರ್ ಓಪನ್ ಮಾಡಿ ಆ ಬಾಟ್ಲಿಗಳನ್ನ ರೀ ಮಾಡಿ ಆ ಮದ್ಯ ತಗೊಳ್ಳೋಂಥ ಮುಂದೆ ತಗೊಳ್ಳೋಂಥ ಮದ್ಯ ವ್ಯಸನಿಗಳು ಈ ಹಣನ ಡಿಸ್ಕೌಂಟ್ ಮಾಡಿ ಮುಂದಕ್ಕೆ ಎಣ್ಣೆ ದರ ಕಡಿಮೆ ಮಾಡಿ ಖಾಲಿ ಬಾಟ್ಲಿ ತಗೋಬೇಕು ಅಂತೇಳಿ ಪ್ರತಿಯೊಂದು ಮದ್ಯದ ಅಂಗಡಿಯಲ್ಲಿ ಕೌಂಟ್ರುಗಳನ್ನ ಓಪನ್ ಮಾಡಬೇಕು, ಇದು ಎಂ ಟಿ ಬಾಟ್ಲುಗಳು ತಗೊಳ್ಳೋದನ್ನ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ಮದ್ಯದ ದರ ಏರಿಸಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂದರೆ ಮಂಡ್ಯ ರಕ್ಷಣಾ ವೇದಿಕೆ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ ಹೇಳ್ಬಿಡಿ ಸರ್.
ಜೈ ಭಾರತ್ ಮಾತಾ ಕೆ ಜೈ, ಭುವನೇಶ್ವರಿ ಮಾತಾ ಕೆ. ಸರ್, ರಾವಣ ರಾಮರಾಜ್ಯ ಮಾಡ್ತೀವಿ ಅಂದ್ಬಿಟ್ಟು ಬಿ ಆರ್ ಅಂಬೇಡ್ಕರ್, ಮಹಾತ್ಮ ಗಾಂಧಿ ಹೇಳಿದ್ರು. ರಾಮರಾಜ್ಯ ಆಗ್ತಾ ಇಲ್ಲ, ಈಗ ರಾವಣ ರಾಜ್ಯ ಆಗ್ತಾ ಇದೆ. ದಯವಿಟ್ಟು ರಾಮರಾಜ್ಯನ ಸ್ಥಾಪನೆ ಮಾಡಿಕ್ಕೆ ನೀವು ಆದೇಶ ಹೊರಡಿಸಿ ಆ ಥರ ಸಮಾಜಕ್ಕೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮೂಲಕವಾಗಿ ಮಂಡ್ಯ ರಕ್ಷಣಾ ವೇದಿಕೆ ಪರವಾಗಿ ಕೇಳ್ತಾರೆ.
ನೀವು ಏನು ಮನವಿ ಕೊಟ್ಟಿದ್ದೀರೋ ಇದನ್ನು ನಾವು ಮೇಲಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿ, ನಿಮ್ಮ ಮನವಿಗೆ ಸ್ಪಂದನೆ ಮಾಡಿ, ಆ, ನಿಮ್ಮ ಕೋರಿಕೆಗಳನ್ನ ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇದನ್ನು ಹಿರಿಯ ಮೇಲಧಿಕಾರಿಗಳಿಗೆ ಕಳಿಸ್ಕೊಡ್ತೀವಿ ಅಂತ ಹೇಳಿ ನಾವು ಆಸೆ.
ಹತ್ತು ರೂಪಾಯಿ ಪೆಪ್ಸಿ ಬಾಟ್ಲ ಇವರು ರೀಸೈಕಲ್ ಮಾಡಿ ಕಂಪ್ನಿ ಪುನಃ ತಗೊಂಡೋಗಿ ತೊಳೆದ್ಬಿಟ್ಟು ಪುನಃ ಒಂದು ಕುಡಿಯೋರಿಗೆ ಉಪಯೋಗವಂತೆ ಸ್ವಚ್ಛಗೊಳಿಸಿ ನಮಗೆ ರಿಟರ್ನ್ ಮಾಡ್ತಾರೆ, ರೀಸೈಕಲ್ ಮಾಡ್ತಾರೆ. ಆದ್ರೆ ಐನೂರು ಸಾವಿರ ಬಾಟ್ಲುಗಳು ನೀವು ಯಾಕೆ ಕಂಪ್ನಿಗೆ ಕೊಟ್ಟು ರೀಸೈಕಲ್ ಪುನಃ ಸಮಾಜಕ್ಕೆ ಇದು ಬಾರ್ಗಳಿಗೆ ಬಿಡೋ ಮುಖಾಂತರ ಸಮಾಜದಲ್ಲಿ ಆಗುವಂತಹ ಬೀದಿಲಿ ಸಿಗುವಂತ ಬಾಟ್ಲುಗಳನ್ನ ಕಡಿಮೆ ಮಾಡಬೇಕು ಸರ್. ಹತ್ತು ರೂಪಾಯಿ ಈ ತರ ಮಾಡಿದ್ಮೇಲೆ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಸಾವಿರಾರು ರೂಪಾಯಿ ಕೊಡುವಂತ ಎಣ್ಣೆ ಬಾಟಲ್ ಯಾಕೆ ನೀವು ರೀಸೈಕಲ್ ಮಾಡಲ್ಲ ಸರ್? ಪ್ರತಿಯೊಂದು ಮದ್ಯ ಅಂಗಡಿಗಳಲ್ಲಿ ತಾಲೂಕು ವ್ಯಾಪ್ತಿಲಿ ಏನ್ ಈಗ ಮದ್ಯದ ಅಂಗಡಿಗಳಿಗೆ ಸಹ ಯಾರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಏನೋ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಎಣ್ಣೆ ದರವನ್ನು ಏರಿಸಿ ಸಂಸಾರ ಹಾಳು ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂಸಾರಗಳನ್ನು ಬೀದಿಗೆ ಹಾಳು ಬಿಟ್ಟು ಹಾಳು ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಎಣ್ಣೆ ದರ ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಎಣ್ಣೆ ದರವನ್ನು ಏರಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಣ್ಣೆ ದರ ಏರಿಸಿ ಸಂಸಾರಗಳ ಬೀದಿ ಬೀದಿಗೆ ಬಿಟ್ಟಿರೋ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ? ಓಪನ್ ಮಾಡ್ರಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಏನ್ ಬೇಕು?
ಎಳ್ಳಿ ಎಳ್ನೀರು.